ಬೆಕ್ಕಿನಿಂದ ಬರುವ ಒಂದು ಕಾಯಿಲೆ ಅಂದರೆ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಅಂತ ಒಂದು ಕಾಯಿಲೆ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಜನರಿಗೆ ಸೋಂಕು ಇರುತ್ತಿದೆ. ನೀವು ಪಾಪ್ಯುಲೇಷನ್ ನೂರು ಜನಕ್ಕೆ ತಗೊಂಡ್ರೆ ಬೆಕ್ಕು ಸಾಕಿರೋರಿಗೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ಇರ್ತಾರವರು.
ಹೌದಾ
ಯಾವಾಗ ಇದು ಟಾರ್ಚ್ ಅಂತ ಒಂದು ಟೆಸ್ಟನ್ನ ಪ್ರತಿ ಒಂದು ಪ್ರೆಗ್ನೆಂಟ್ ಫೀಮೇಲ್ಸ್ಗೂ ಮಾಡ್ತಾರೆ. ಟಾರ್ಚ್ ಅಂದರೆ ಟಿ ಅನ್ನೋದು ಟ್ಯಾಕ್ಸಾಪ್ಲಾಸ್ಮಾಸಿಸ್. ಈಗ ನೋಡಿ, ಹೆಚ್ ಐ ವಿ ಅಂತ ಏಡ್ಸ್ ಬಂತಲ್ಲ, ಅದು ಮಂಗಗಳಿಂದ ಬಂದಿದ್ದು. ಮಂಗಗಳಲ್ಲಿ ಇದ್ದಂಥದ್ದು, ಮಂಗ ರಿಸರ್ವಾಯರು, ಮಂಗಕ್ಕೆ ಏನೂ ಆಗೋದಿಲ್ಲ. ಮಂಗನಿಂದ ಮನುಷ್ಯನಿಗೆ ಬಂದಾಗ.
ಸ್ನೇಹಿತರೆ, ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. R M Sampoorna food product ಬಗ್ಗೆ ಹೇಳಬೇಕು ಅಂದರೆ, ಇದು ಸ್ವಾವಲಂಬಿಯಾಗಬೇಕು ಅನ್ನೋ ಹಂಬಲ ಹೊತ್ತಿರುವ ಮಧ್ಯಮ ವರ್ಗದ ಮಹಿಳೆಯ ಉದ್ಯಮದ ಕಥೆ. ಇಲ್ಲಿ ಮನೆಯಲ್ಲಿ ಮಾಡಿದ ರುಚಿಯಾದ, ಶುಚಿಯಾದ ಮತ್ತು ಸ್ವಾದಿಷ್ಟ ಆಹಾರ ಪದಾರ್ಥಗಳು ದೊರೆತವೆ. ಇಲ್ಲಿ ಯಾವುದೇ ಕೆಮಿಕಲ್ ಬಳಕೆ ಮಾಡಲಾಗಿಲ್ಲ, ಪ್ರಿಸರ್ವೇಟಿವ್ಗಳನ್ನ ಬಳಕೆ ಮಾಡಲಾಗಿಲ್ಲ. ಪ್ರೀತಿಯಿಂದ ಮಾಡಿರುವ ಉತ್ಪನ್ನಗಳು ಇಲ್ಲಿವೆ. ಬಿಸಿಬೇಳೆ ಬಾತ್ ಪೌಡರ್, ಧನಿಯಾ ಪುಡಿ, ಖಾರದ ಪುಡಿ, ಡ್ರೈ ಫ್ರೂಟ್ಸ್ ಲಾಡು, ಹೆಲ್ತ್ ಮಿಕ್ಸ್, ಕೊರ್ಲೆ ಮಿಲ್ಲೆಟ್ ಪೌಡರ್, ಬೇಬಿ ರಾಗಿ ಸರಿ ಪೌಡರ್, ಹೀಗೆ ಉತ್ಕೃಷ್ಟವಾದ ಸ್ವಾದಿಷ್ಟ ಪದಾರ್ಥಗಳನ್ನ ಇವರು ತಯಾರಿಸ್ತಾರೆ ಮನೆಯಲ್ಲೇ. ಹಾಗಾದ್ರೆ ಈ ಉತ್ಪನ್ನಗಳನ್ನ ನೀವು ಆರ್ಡರ್ ಮಾಡಬೇಕು ಅಂದ್ರೆ R M Sampoorna dot com ಈ ವೆಬ್ಸೈಟ್ನ ಭೇಟಿ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಇದೆ. ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Family doctor ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಹೊಸ ವರ್ಷದಲ್ಲಿ ಮೊದಲನೇ ಬಾರಿಗೆ ಜಾಯ್ನ್ ಆಗಿದ್ದಾರೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರವರು. ಬನ್ನಿ ಅವರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ.
ಹೊಸ ವರ್ಷದ ಶುಭಾಶಯ.
Thank you sir, ತಮಗೂ ಸಹ ಹೊಸ ವರ್ಷದ ಶುಭಾಶಯಗಳು.
ಮೊದಲನೇ ಬಾರಿಗಲ್ವಾ ಹೊಸ ವರ್ಷದಲ್ಲಿ ನೀವು ಸಿಗ್ತಾ ಇರೋದು?
ಹೌದು
ಸೊ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರವರು ನಿಮಗೆಲ್ಲ ಪರಿಚಯ ಇರೋ ಹಾಗೆ chairperson of department of genetics ಮತ್ತು ಜೆನೋಮಿಕ್ಸ್, ಯೂನಿವರ್ಸಿಟಿ ಆಫ್ ಮೈಸೂರು. ಸೊ ಅವರು ನಮ್ಮ ರೆಗ್ಯುಲರ್ ಅತಿಥಿಗಳಲ್ಲಿ ಒಬ್ಬರು. ಹೊಸ ವರ್ಷದಲ್ಲಿ ಅವ್ರು ತಂದಿರುವಂಥ ಟಾಪಿಕ್, ನಾವು ಅಂದ್ಕೊಂಡಿರೋ ಟಾಪಿಕ್ ಏನಂದರೆ ಬೆಕ್ಕು. ಈಗ ಬೆಕ್ಕು ನಮ್ಮನೇಲೂ ಇದೆ. ನಮ್ಮ ಮನೇಲಿ ನಮ್ಮ ತಂದೆ ತಾಯಿಗಳ ಜೊತೆಗೆ ಅದು ಅದರ ಮೂರನೇ ಪೀಳಿಗೆ ಇದೆ. ಈಗ ಮೂರನೇದು ನಾಲ್ಕನೇದು. ಅಮ್ಮ ಇತ್ತು, ಆಮೇಲೆ ಅದ್ರ ಮಗು, ಆಮೇಲೆ ಅದ್ರ ಮಗು. ಸೊ ನಮ್ಮಮ್ಮ ಹೇಳ್ತಿರ್ತಾರೆ ಇದು ಮೊಮ್ಮಗು ಅಂತ ಹೇಳ್ತಿರ್ತಾರೆ.
ಹೌದು
ನಮ್ಮ ತಂದೆ ಅದಕ್ಕೆ ಹಾಲು ಹಾಕ್ತಾರೆ. ಬಟ್ ಮೇಡಮ್, ಈ ಒಂದು ಬೆಕ್ಕು ಏನಿದೆ, ನಾಯಿ ಬಿಟ್ಟರೆ ನಮಗೆ ಅತ್ಯಂತ ಆಪ್ತ, ಮನುಷ್ಯನಿಗೆ ಆಪ್ತವಾಗಿರುವಂಥ ಪ್ರಾಣಿ ಅಂದರೆ ಬೆಕ್ಕೆ. ಬೆಕ್ಕು ನೋಡಿದರೆ ನಾಯಿ ಕಂಪೇರ್ ಮಾಡೋಕ್ಕಾಗಲ್ಲ, ಬೇರೆ ಥರ.
ಹೌದು
ಆದರೂ ತುಂಬ ಜನ ಮೆಕ್ ಬೆಕ್ಕನ್ನು ನಾಯಿಯಷ್ಟೇ ಪ್ರೀತಿಯಿಂದ, ನಾಯಿಯಷ್ಟೇ ಹತ್ತಿರದಲ್ಲಿ ಇಟ್ಕೊಂಡು ಸಾಕ್ತಾರೆ, ಅದ್ರ ಜೊತೆಗೆ ಒಡನಾಟ ಇಟ್ಕೊಂಡಿರ್ತಾರೆ. ಹೀಗಾಗಿ ಈ ಪ್ರಶ್ನೆ ಏನಂದರೆ, ಈ ಥರ ಬೆಕ್ಕಿನ ಜೊತೆಗೆ ಒಡನಾಟ ಇಟ್ಕೊಳ್ಳೋದು, ಸಾಮೀಪ್ಯ ಇಟ್ಕೊಳ್ಳೋದು, ನಾವು ಮಲಸ್ಕೊಳ್ಳೋದು, ಇದೆಲ್ಲ ಓಕೆನಾ ಅಥವಾ ಇದರಿಂದ ಏನಾದ್ರು ಸಮಸ್ಯೆ ಆಗುತ್ತಾ ಅಥವಾ ಏನಾದರೂ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾ?
ಸರ್, ಈಗ ಬೆಕ್ಕು ಮತ್ತು ನಾಯಿ ಸಾಕು ಪ್ರಾಣಿಗಳು.
ಎಸ್,
ನಾವು ಸಣ್ಣವರಿದ್ದಾಗಿಂದನೂ ಬೆಕ್ಕೆ ಬೆಕ್ಕೆ ಮುದ್ದಿನ ಸೊಕ್ಕೆ ಅಂತಾನೆ ಹಾಡು ಕೇಳ್ಕೊಂಡೇನೆ ನಾವು ಬೆಳೀತಾ ಬಂದಿರ್ತೀವಿ.
ಹೌದು ಹೌದು
ಅದೇ ಥರ ನಾಯಿಗೆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಅದು ಪುಟ್ಟ ಮಕ್ಕಳಿದ್ದಾಗಿಂದ ನಾಯಿ ಬೆಕ್ಕು ಅನ್ನೋದು ನಮ್ಮ ಜೊತೆ ನಮ್ಮ ಸ್ನೇಹಿತರು ಅನ್ನೋ ಥರನೇ ನಮಗೆ ಫೀಲಿಂಗ್ ಆಗುತ್ತೆ.
ಮತ್ತು ಮೊದಲೇ ಹಿಂದಿನ ಕಾಲದಲ್ಲೂ ನಮ್ಮ ಅಜ್ಜಿ ಮನೇಲಾಗ್ಬೋದು ಬೆಕ್ಕು ನಾಯಿಗಳು ಇರ್ತಾ ಇತ್ತು. ನಾಯಿ ಎಲ್ಲಿರ್ತಿತ್ತು ಅಂದರೆ ನಾನು ನೋಡಿದ್ದ ಹಾಗೆ ಮನೆಯಿಂದ ಹೊರಗಡೆ ಇರ್ತಾ ಇತ್ತು, ಕಾಯ್ತಾ ಇತ್ತು ನಾಯಿ, ಯಾರೂ ಬರೋಕ್ಕೆ ಬಿಡ್ತಿಲ್ಲ.
ಮನೆ ಹೊರಗಡೆ ಹೊರಗಡೆ ಇರ್ತಿತ್ತು. ಹೌದು,
ಮತ್ತು ಮನೆಯಿಂದ ಹೊರಗಡೆ ಇದ್ದರು ಅಷ್ಟೇ ಪ್ರೀತಿಯಿಂದ ಮನೆಯವರು ನೋಡ್ಕೊತಾ ಇದ್ರು.
ನೋ ನೋಡ್ಕೊತಾ ಇದ್ರು.
ಅದಕ್ಕೆ ಚೆನ್ನಾಗಿ ಊಟ ಹಾಕೋದು, ಇದು ಮಾಡೋದು. ಮತ್ತು ಎಲ್ಲರೂ ಅವರು ಹೊರಗಡೆ ಹೋಗ್ಬೇಕಾದ್ರೆ, ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಚೈನ್ ಗೀನ್ ಏನೂ ಇಲ್ಲ, ನಾಯಿ ನಾಯಿ ಆರಾಮಾಗಿ ಅವ್ರ ಹಿಂದೆ ಬರೋದು, ತೋಟಕ್ಕೆ ಹೋದರೆ ಅಲ್ಲಿ ಬರೋದು.
ಅದು ಹಿಂದೆನೇ ಬರೋದು. ಹ್ಞೂ ಹ್ಞೂ ಹೌದು,
ಅದಕ್ಕೇನು ನಾವು ಕರ್ಕೊಂಡೋಗ್ಬೇಕು, ಅದರ ಮೂತ್ರ ವಿಸರ್ಜನೆ ಅದು ಇದು ಏನೂ ಇಲ್ಲ, ಆರಾಮಾಗಿ ಅದು ಹೆಂಗೆ ಅಂದರೆ ಒಂದು ಫ್ರೆಂಡ್, ಅದು ಜೊತೆಲಿ ಬರೋದು, ವೆರಿ ಇಂಡಿಪೆಂಡೆಂಟ್ ಮತ್ತು ಖುಷಿಯಾಗಿರೋದು.
ಹಾಂ, ಏನೂ ಇಲ್ಲ ತಂತಾನ. ಹೌದೌದು. ಆಮೇಲೆ ಅದು ಇಂಡಿಪೆಂಡೆಂಟ್, ಅದು
ಯಾಕೆ ಕಟ್ಟಾಕಿರಲ್ಲ ನೀವು, ಆರಾಮಾಗಿ ಎಲ್ಲ ಕಡೆ ಹೊರಗಡೆ ಎಲ್ಲ ಸುತ್ಕೊಂಡು ಬರೋದು, ಮತ್ತು ಮನೆಗೆ ಬರೋದು.
ಎಕ್ಸಾಕ್ಟ್ಲಿ. ನಾವು ಚಿಕ್ಕವರಿದ್ದಾಗ ಕಾಲಕಾಲೇಶ್ವರ ದೇವಸ್ಥಾನ ಅಂತ ಇದೆ ನಮ್ಮ, ಪ್ರತಿ ವರ್ಷ ನಾವು ಹೋಗ್ತಿದ್ವಿ.
ಹ್ಞೂ
ಈ ಚಕಡಿ ಬಂಡಿನಲ್ಲಿ ಹೋಗ್ತಿದ್ವಿ. ನಾಯಿ ಕೆಳಗಡೆ ಬರೋದು, ಬಂಡಿ ನಾಲ್ಕು ಎರಡು ವೀಲ್ಗಳ ಕೆಳಗಡೆ ಬರ್ ಬರೋದದು.
ಹೌದು, ಹಾಂ ಹೌದು
ಆಮೇಲೆ ಅಲ್ಲಿ ನಾವು ಊಟ ಮಾಡ್ತಿದ್ವಿ, ಅಲ್ಲೇ ಪಕ್ಕದಲ್ಲಿ ಮಲ್ಕೊಳ್ಳೋದು, ಮತ್ತೆ ನಮ್ಮ ಜೊತೆಗೆ ಬರೋದು.
ಹೌದು, ಆ ಥರ ಅದೊಂದು ಅಭ್ಯಾಸ ಇತ್ತು. ಬೆಕ್ಕನ್ನ ಯಾವ ಥರ ಸಾಕ್ತಿದ್ವು ಅಂತಂದರೆ, ಬೆಕ್ಕು ಮನೆ ಒಳಗಡೆ, ಆದರೆ ಒಂದು ಮನೆಯ ಬೆಕ್ಕು ಹತ್ತು ಮನೆಗೆ ಹೋಗೋದು.
ಬೆಕ್ಕು ಮನೆ ಒಳಗಡೆ.
ಈಗ ರಾತ್ರಿ ಹೊತ್ತು ನೋಡಿ, ಮಾರನೇ ದಿನ ಮನೇಲಿ ಕಂಪ್ಲೇಂಟು, ಆ ಪಕ್ಕದ ಮನೆ ಕಳ್ಬೇಕು ಬಂದ್ಬಿಟ್ಟು ಹಾಲೆಲ್ಲ ಕುಡ್ದೋಗಿದೆ, ನಾನು ಮುಚ್ಚಿಟ್ಟಿದ್ದೆ ಅಂದರೆ, ನಿಮ್ಮ ಮನೆ ಬೆಕ್ಕು ನಿಮ್ಮ ಮನೇಲೇ ಇರ್ತಾ ಇರಲಿಲ್ಲ, ಅದು ಒಂದು ಹತ್ತು ಮನೆಯೆಲ್ಲ ಹೋಗಿ ರೌಂಡ್ ಹೊಡ್ಕೊಂಡು ಬಂದು ನಿಮ್ಮನೆಗೆ ಬರೋದು.
ಹಾಂ ಹಾಂ ಓಕೆ,
ನಿಮ್ಮನೆಗೆ ಬಂದು ಎಲ್ಲೋ ಒಂದು ಕಡೆ ಕಾಲ ಹತ್ರನೋ ಎಲ್ಲೋ ಒಂದು ಕಡೆ ನಿಮಗೆ ಗೊತ್ತಿರಲ್ಲ, ಮಲಗಿದಾಗ ನಿಮ್ಮ ಕಂಬಳಿ ಒಳಗಡೆ ಅಲ್ಲಿ ಕಾಲ ಹತ್ರ ಬೆಚ್ಚಗಿರೋ ಜಾಗದಲ್ಲಿ ಸೇರ್ಕೊಂಡು ಮಲಗಿರೋದು.
ಹೌದು,
ಹಾಗಾಗಿ ಬೆಕ್ಕು ಮತ್ತು ನಾಯಿ ಸಾಕು ಪ್ರಾಣಿಗಳು, ಮನುಷ್ಯನ ಬಿಟ್ಟು ಇರೋದಿಲ್ಲ ಅವು, ಮನುಷ್ಯನ ಜೊತೆನೇ ಇರಬೇಕವು. ಇದು ನಮಗೆ ನಮ್ಮ ಸಂಸ್ಕೃತಿಯಲ್ಲಿ ಜೊತೆಯಲ್ಲಿ ಬಂದಿರುವಂತಹ ಸಂಗತಿ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಈ ಒಂದು ಮೊಬೈಲ್ ಸಂಸ್ಕೃತಿ ಬಂತಲ್ಲ, ರೀಲ್ಸ್ಗಳು. ನೀವು ಆ ರೀಲ್ಸ್ಗಳೆಲ್ಲ ಯಾವುದು ಅಂತಂದರೆ ವೆಸ್ಟರ್ನರ್ಸು ಮಾಡಿರುವಂತಹ ರೀಲ್ಸ್ಗಳು. ಅದರಲ್ಲಿ ಏನಿರುತ್ತೆ ಅಂದರೆ, ನಾಯಿ ಮಗುದು ತೊಟ್ಲು ತೂಗ್ತಾ ಇರುತ್ತೆ, ಬೆಕ್ಕು ಇನ್ನೇನೋ ಮಾಡ್ತಾ ಇರುತ್ತೆ. ನಾವು ಅದನ್ನೆಲ್ಲ ನೋಡಿದಾಗ ಮೋಸ್ಟ್ ಫ್ಯಾಸಿನೇಟಿಂಗ್ ಅಂತ ಅನ್ಸ್ಕೊಂಡ್ಬಿಡುತ್ತೆ. ಅದ್ರ ಜೊತೆಗೆ ನಾಯಿ ಹೊರಗಡೆ ಇಲ್ಲ, ಅದು ನಾಯಿ ಒಳಗಡೆನೇ ಇರುತ್ತೆ, ನಿಮ್ಮ ಸೋಫಾ ಮೇಲೆ ಕೂತಿರುತ್ತೆ, ನಿಮ್ಮ ಕಿಚನ್ವರೆಗೂ ಬರುತ್ತೆ.
ಒಳಗಡೆನೇ ಇದೆ. ಹೌದು ಹೌದು
ಆಮೇಲೆ ಬೆಕ್ಕು ಅಷ್ಟೇ, ಅದು ಎಲ್ಲರ ಮನೆಗೂ ಹೋಗಲ್ಲ, ಅದು ನಿಮ್ಮನೇಲೇ ಇರುತ್ತೆ. ಆಮೇಲೆ ನಿಮ್ಮ ನೀವೇನು ಮಾಡ್ತೀರಾ ಅಂದರೆ, ಮಗುನ ಅಲ್ಲಿ ಎಲ್ಲೋ ಬಿಟ್ಬಿಟ್ಟು ಬೆಕ್ಕನ್ನ ಎತ್ಕೊಂಡು ಮಲಗಿಸ್ತಾ ಇರ್ತೀರಾ. ಮಗುನ ಮಲಗಿಸಿದ ಜಾಗದಲ್ಲಿ ಬೆಕ್ಕಿರುತ್ತೆ. ಬೆಕ್ಕು ಬೇಕು ನಿಜ, ಅದು ತುಂಬ ಆಪ್ತವಾಗಿರೋಂಥದ್ದು ನಾಯಿ ಬೆಕ್ಕು. ಆದರೆ ಎಷ್ಟರ ಮಟ್ಟಿಗೆ ಬೇಕು ಅನ್ನೋದು ಅಲ್ಲಿ ಒಂದು ಪ್ರಶ್ನೆ ಇದೆ. ಕಾರಣ, ಬೆಕ್ಕು ಮತ್ತು ನಾಯಿಗಳಿಂದ ಬೇಕಾದಷ್ಟು ರೋಗಗಳು ಮನುಷ್ಯನಿಗೆ ಬರುವ ಸಾಧ್ಯತೆ ಇದೆ. ನಾವು ಡಿಸ್ಟೆನ್ಸ್ನ ಒಂದು ಮೇಂಟೈನ್ ಮಾಡದೆ ಅತಿಯಾಗಿ ನಾವು ಅದನ್ನು ಇಟ್ಕೊಂಡಾಗ, ಎದೆಯ ಮೇಲೆ ಇಟ್ಕೊಳ್ಳೋದು, ಕೂತಾಗ ತೊಡೆ ಮೇಲೆ ಕೂತಿರುತ್ತೆ, ಸೋಫಾ ಮೇಲೆ ಎಲ್ಲೋ ಒಂದು ಕಡೆ ಕೂತಿರುತ್ತೆ. ಬಟ್ ತುಂಬ ನಮಗೆ ಹತ್ರ ಮಾಡ್ಕೊಂಡಷ್ಟು ಕೆಲವೊಂದು ತಾ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಅದ್ರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಬೇಕು. ಬೆಕ್ಕನ್ನ ಸಾಕಬೇಡಿ ಅಂತ ನಾನು ಹೇಳ್ತಾ ಇಲ್ಲ, ನಾನು ಬೆಕ್ಕು ನಾಯಿ ದ್ವೇಷಿ ಅಲ್ಲ. ಕಮೆಂಟಲ್ಲಿ ಆಮೇಲೆ ನನ್ನ ಎಲ್ಲ ಹುರಿದಾಕ್ಬಿಡ್ತೀರ ನೀವು, ನಮ್ಮ ಮನೇಲಿ ಹತ್ತು ಬೆಕ್ಕಿದೆ, ನಮಗೇನು ಕಾಯಿಲೆ ಬಂದಿಲ್ಲ, ನೀವೇನೋ ಹೇಳ್ತಿದ್ದೀರಾ ಅಂತ. ಬೆಕ್ಕಿನಿಂದ ಬರುವ ಒಂದು ಕಾಯಿಲೆ ಅಂದರೆ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಅಂತ ಒಂದು ಕಾಯಿಲೆ. ಇದೊಂದು ಸೊ ಭಯಾನಕ ಕಾಯಿಲೆ ಅಂತಲೇ ಹೇಳ್ಬಹುದು. ಇದು ಮನುಷ್ಯರಿಗೆ ಸಾಮಾನ್ಯ ಎಲ್ಲರಿಗೂ ನಮ್ಮ ಜೀವಾವಧಿಯಲ್ಲಿ ಮನೆಯಲ್ಲಿ ಬೆಕ್ಕು ನಾಯಿ ಏನಾದ್ರು ಇದ್ದಾಗ ಶೇಕಡ ತೊಂಬತ್ತರಷ್ಟು ಜನಕ್ಕೆ ಅವ ನಮ್ಮ ಜೀವಿತಾವಧಿಯಲ್ಲಿ ಒಂದು ಸಲ ಈ ಸೋಂಕು ಬಂದಿರುತ್ತೆ. ಸೋಂಕಿದು ಇರುತ್ತೆ, ಗೊತ್ತಿರಲ್ಲ ನಮಗೆ, ಯಾವುದೇ ಚಿಹ್ನೆ ಇರಲ್ಲ, ಆರಾಮಾಗಿರ್ತೀರ. ಕೆಲವೊಮ್ಮೆ ಏನಾಗೋದು, ಸ್ವಲ್ಪ ಫೀವರ್, ಜ್ವರ ಬರ್ಬೋದು, ಮೈಕೈ ನೋವು, ತಲೆನೋವು ಈ ಥರ ಇರುತ್ತೆ, ಇಷ್ಟೇ. ಇದರಿಂದ ಏನೂ ತೊಂದರೆ ಆಗಲ್ಲ ಜನಸಾಮಾನ್ಯರಿಗೆ. ಆದರೆ ಈ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಎನ್ನುವ ಈ ಒಂದು ಕಾಯಿಲೆ, ಇದರ ಒಂದು ಬರುವಂತಹದ್ದು ರೋಗಾಣು ಅಂತಂದರೆ ಪ್ರೋಟೋಸೋವಾ, ಏಕಕೋಶ ಜೀವಿ, ಟ್ಯಾಕ್ಸಾಪ್ಲಾಸ್ಮಾಸಿಸ್ ಗೋಂಡಾಯ್ ಅಂತ ಒಂದು ಏಕಕೋಶ ಜೀವಿ, ಸಿಂಗಲ್ ಸೆಲ್ಯುಲರ್ ಆರ್ಗ್ಯಾನಿಸಮ್ ಅಂತ ಕರಿತೀವಿ, ಅದರಿಂದ ಬರುವಂತಹ ಕಾಯಿಲೆ ಇದು.
ಓಕೆ
ಇದೇನು ಮಾಡುತ್ತೆ, ಈ ಸೂಕ್ಷ್ಮಾಣು ಜೀವಿ, ಈ ಏಕಕೋಶ ಜೀವಿ ಬೆಕ್ಕಿನ ಕರುಳಿನಲ್ಲಿ ಇರುತ್ತೆ, ಅಲ್ಲೇ ಅದರ ವಾಸಸ್ಥಾನ.
ಓಕೆ
ಈಗ ನೋಡಿ, ಹೆಚ್ ಐ ವಿ ಅಂತ ಏಡ್ಸ್ ಬಂತಲ್ಲ, ಅದು ಮಂಗಗಳಿಂದ ಬಂದಿದ್ದು, ಮಂಗಗಳಲ್ಲಿ ಇದ್ದಂಥದ್ದು. ಮಂಗ ರಿಸರ್ವಾಯರು, ಮಂಗಕ್ಕೆ ಏನೂ ಆಗೋದಿಲ್ಲ. ಮಂಗನಿಂದ ಮನುಷ್ಯನಿಗೆ ಬಂದಾಗ ಅದು H I V H I V positive ಆಗಿ ಏಡ್ಸ್ ಆಗಿ ಅದು ನಮ್ಮ ಸಿ ಡಿ ಫೋರ್ ಸೆಲ್ ಏನಿದೆ ನಮ್ಮ ರೋಗ ಪ್ರತಿರೋಧಕ ಶಕ್ತಿನ ಸಂಪೂರ್ಣ ಕಮ್ಮಿ ಮಾಡಿ ನಮಗೆ ತೊಂದರೆಗಳನ್ನು ಮಾಡೋಂಥದ್ದು. ಅದೇ ರೀತಿ ಕೋವಿಡ್ ಬಂತಲ್ಲ, ಕೋವಿಡ್ ಬಾವಲಿಗಳಿಂದ ಬಂದಿದ್ದು, ಬಾವಲಿಗೇನೂ ಆಗಲ್ಲ, ರಿಸರ್ವಾಯರ್ ಅದು, ವೆಕ್ಟರ್ ಅದು. ಅದರಿಂದ ಮನುಷ್ಯನಿಗೆ
ಅಂದರೆ ಅಲ್ಲಿರುವ ಅದಕ್ಕೆ ಅದು ಅದಕ್ಕೆ ನ್ಯಾಚುರಲ್ ಇರುವಂಥ ಜಾಗ ಅದು.
ಅದು ಅದರಲ್ಲಿರುತ್ತೆ ಅದರಲ್ಲಿರುತ್ತೆ ಅದು ಅದು ವಾಸಸ್ಥಾನ, ಅದಕ್ಕೆ ಏನೂ ಆಗೋದಿಲ್ಲ. ಆದರೆ ಅದು ಇನ್ನೊಂದು ಜೀವಿಗೆ ಹೋದಾಗ, ಇನ್ನೊಂದು ಹೋಸ್ಟ್ಗೆ ಹೋದಾಗ ಆ ಜೀವಿಗೆ ಇದನ್ನು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಸೊ ಅವರಿಗೆ ಕಾಯಿಲೆ ಬರುತ್ತೆ. ಹಾಗೆ ಬೆಕ್ಕಿನ ಕರುಳಿನಲ್ಲಿ ಈ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಗೋಂಡ ಇದೆಯಲ್ಲ, ಅದು ಊಸಿಸ್ಟ್ ಅಂತ ಕರಿತೀವಿ, ಮೊಟ್ಟೆಗಳ ಥರ ಊಸಿಸ್ಟ್ ಅದರ ಕರುಳಿನಲ್ಲಿರುತ್ತೆ. ಮೊದಲು ನೀವು ನೋಡಿ, ಬೆಕ್ಕುಗಳು ಬೆಕ್ಕಿನ ಮಲನ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ, ಸಿಗ್ತಾ ಇರಲಿಲ್ಲ. ಕಾರಣ ಏನು ಮಾಡೋದು, ಬೆಕ್ಕೇನು ಮಾಡೋದು, ಮನೆ ಇರುತ್ತಲ್ಲ ಹೊರಗಡೆ ಮಣ್ಣಿನ ಹತ್ರ ಹೋಗಿ ಗುಂಡಿ ತೆಗೆದು, ನಾನೇ ನೋಡಿದ್ದೀನಿ, ಬೆಕ್ಕು ಗುಂಡಿ ತೆಗೆದು ಮಲ ವಿಸರ್ಜನೆ ಮಾಡಿ ಮುಚ್ಚುತ್ತದು.
ಓಹೋ, ಓಕೆ ಓಕೆ
ನ್ಯಾಚುರಲ್ ಪ್ರಾಸೆಸ್ ಅದು. ಅದೆಲ್ಲ ಅದೇ ಥರನೇ ಅದ್ರದ್ದು ಒಂದು ಪ್ರಕ್ರಿಯೆ ಇರೋದು. ನಾಯಿಗಳು ಅದು ಎಲ್ಲಿ ಮಾಡುತ್ತೆ ಅಂತ ಗೊತ್ತಿಲ್ಲ, ಅದ್ರ ಪಾಡಿಗೆ ಹೊರಗಡೆ ಇರೋದು, ಹೋಗೋದು ಬರೋದು. ಬೆಕ್ಕು ಗುಂಡಿ ತೋಡಿ ಮಲ ವಿಸರ್ಜನೆ ಮಾಡಿ ಮುಚ್ಚುತ್ತದು. ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂದರೆ, ತಾಯಿ ಬೆಕ್ಕು ಮಗುವಿಗೆ ಮರಿಗೆ ತೋರಿಸ್ಕೊಡುತ್ತದು, ಹೆಂಗೆ ಕೆರಿಬೇಕು ಗುಂಡಿ, ಹೆಂಗೆ ಅದನ್ನು ಮುಚ್ಚಬೇಕು ಅನ್ನೋದನ್ನ ತೋರಿಸ್ಕೊಡುತ್ತೆ. ಅದು ನಿಜವಾದ ನೈಸರ್ಗಿಕವಾದ ಪ್ರಕ್ರಿಯೆ. ಅದು ಮೊದಲೆಲ್ಲ ನಡೀತಾ ಇತ್ತು. ಇವಾಗ ಏನಾಗಿದೆ, ಪಟ್ಟಣಗಳು, ಅಪಾರ್ಟ್ಮೆಂಟು, ನಿಮಗೆ ಅಲ್ಲಿ ಹೊರಗಡೆ ಒಂದು ಚೂರು ಮಣ್ಣೇ ಇಲ್ಲ, ಅದು ಇನ್ನು ಕೆರೆಯೋದೆಲ್ಲಿ ಬಂತದು.
ಹ್ಞೂ ಹೊರಗಡೆ ಜಾಗ ಇಲ್ಲ. ಕರೆಕ್ಟ್.
ಈಗ ನಿಮ್ಮ ಮನೇಲಿ ಮೂರು ಜನ್ರೇಷನ್ನು ಬೇಕಂದ್ರಲ್ಲ, ಅವಕ್ಕೆ ಅಭ್ಯಾಸನೇ ಇರೋದಿಲ್ಲ. ಏಕೆಂದರೆ ತಾಯಿ ಅದ್ರ ಮಗುಗೆ ಕಲಿಸ್ಕೊಡೋಕ್ಕೆ ನಿಮ್ಮ ಮನೆ ಒಳಗಡೆ ಮಣ್ಣೇ ಇರೋದಿಲ್ವಲ್ಲ, ಮನೆ ಹೊರಗಡೆ ಆದರೆ ಅಲ್ಲಿ ಹೋ ಅಲ್ಲಿಗೆ ಹೋಗುತ್ತೆ.
ಇಲ್ಲ, ಮನೆ ಹೊರಗಡೆ ಇದೆ. ಹಾಂ ಹಾಂ
ನಾನು ಹೇಳೋದು ಈಗ
ಹ್ಞೂ ನಮ್ಮ ಮನೇಲಿರಬೇಕು, ಮನೆ ಒಳಗಡೆ ಇಲ್ಲ ಇದು.
ಹಾಂ ಹಾಂ ಅದು ಬೆಸ್ಟ್ ಅದು.
ಇದೇನಂದ್ರೆ ಹೊರಗಡೆ ಇರುತ್ತೆ, ಅಡುಗೆ ಮನೆ ಮುಂದೆ ಹಾಲು ಕುಡಿಯುತ್ತೆ, ಮತ್ತೆ ಹೊರಗಡೆನೆ ಹೋಗುತ್ತೆ. <laughs>
ಆದರೆ ಕೆಲವು ಕಡೆ ಏನಾಗಿರುತ್ತೆ ಅಂದರೆ ಬೆಕ್ಕು ಹೊರಗಡೆ ಹೋಗೋಕ್ಕೆ ಜಾಗನೇ ಇರೋದಿಲ್ಲ, ಅದು ಅದಕ್ಕೆ ಮಣ್ಣೇ ಇಲ್ಲ.
ಹ್ಞೂ ಹ್ಞೂ
ಈಗ ನೀವು ಫಿಫ್ತ್ ಫ್ಲೋರಲ್ಲಿ ಇದ್ದೀರಾ, ಟೆಂತ್ ಫ್ಲೋರಲ್ಲಿ ಇದ್ದೀರಾ, ಅದು ಹೋಗೋಕ್ಕಾಗದೇ ಇಲ್ಲ.
ಕರೆಕ್ಟ್.
ಅಂಥ ಸಂದರ್ಭದಲ್ಲಿ ಏನು ಮಾಡುತ್ತೆ, ಬೆಕ್ಕು ಮಲನ ಯಾವಾಗಾದರೂ ಮಾಡಿದ್ರೆ ಅಥವಾ ಹೊರಗಡೆ ಮಾಡಿ ಅದಕ್ಕೆ ನಾವೇನಾದರೂ ಅಂದರೆ ಕಂಟಾಮಿನೇಟ್ ಆದರೆ,
ಹೌದು, ಇಲ್ಲಿ ಬೆಂಗಳೂರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ಅಪಾರ್ಟ್ಮೆಂಟಲ್ಲಿ ಎಲ್ಲೋ ಒಂದು ಕಡೆ ಮಾಡಿ ಹೋಗ್ಬಿಡುತ್ತೆ. ಕೆಲವೊಂದು ಸಲ ಇದರಲ್ಲಿ ಲಿಫ್ಟಲ್ಲಿ ಮಾಡಿರುತ್ತೆ, ಕೆಲವೊಂದು ಸಲ ಮಾಡುತ್ತೆ, ಅಲ್ಲಿ ಕಂಪ್ಲೇಂಟ್ ಆಗ್ತಾ ಇರುತ್ತೆ, ನಿಮ್ಮ ಬೆಕ್ಕು ಹಿಂಗೆ ಮಾಡಿದೆ.
ಹಾಂ ಹೌದು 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 ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಆ ಊಸಿಸ್ಟ್ಗಳು ಅದರ ಕರುಳಿನಲ್ಲಿರುತ್ತಲ್ಲ, ಮಲದಿಂದ ಹೊರಗಡೆ ಬರುತ್ತೆ.
ಹೌದು. ಹ್ಞೂ
ಮಿಲಿಯನ್ ಊಸಿಸ್ಟ್ಗಳಿರುತ್ತೆ ಮಲದಲ್ಲಿ, ಮಿಲಿಯನ್ ಗಟ್ಟಲೆ ಇರುತ್ತೆ. ಆಮೇಲೆ ಅದು ತಿಂಗಳುಗಳು ವರ್ಷ ಆದ್ರೂ ಮಣ್ಣಿನಲ್ಲಿ ಏನಾದರೂ ಇದ್ರೆ, ಆ ಜಾಗದಲ್ಲಿ ಇತ್ತು ಅಂದರೆ ಸರಿಯಾಗಿ ಕ್ಲೀನ್ ಆಗಲಿಲ್ಲ ಅಂದರೆ ಅಲ್ಲೇ ಇರುತ್ತೆ, ಅದು ಸಾಯಲ್ಲ ಅದು. ನಂತರ ಏನಾಗುತ್ತೆ, ಕಂಟಾಮಿನೇಷನು, ಅಲ್ಲಿ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ನೀವೇನೋ ಪದಾರ್ಥ ಬೀಳ್ಸಿದ್ರಿ, ತರಕಾರಿ ಬೀಳ್ಸಿದ್ರಿ, ಹಣ್ಣು ಬೀಳ್ಸಿದ್ರಿ, ಹೆಂಗೋ ಅದು ಮನುಷ್ಯನ ದೇಹದ ಒಳಗಡೆ ಹೋದಾಗ ಊಸಿಸ್ಟ್ ಹೋಗಿ ಅದು ಟ್ಯಾಜೈಸಿಸ್ಟ್ ಅಂತ ಒಂದು ಫಾರ್ಮಲ್ಲಿ, ಟ್ಯಾಚೈಸಿಸ್ಟ್ ಅನ್ನೋ ಥರ ಇನ್ನೊಂದು ಫಾರ್ಮಲ್ಲಿ ಬರುತ್ತೆ, ಮೊಟ್ಟೆ ಒಡೆಯುತ್ತೆ, ಮೊಟ್ಟೆ ಮೊಟ್ಟೆ ಥರ, ಮೊಟ್ಟೆ ಅಲ್ಲ ಬ್ಯಾಕ್ಟೀರಿಯಾ ಅಲ್ಲ ಸರ್, ಅದು ಮೊಟ್ಟೆ, ಅದು ಅದು ಟ್ಯಾಕ್ಸಾಪ್ಲಾಸ್ಮಸಿಸ್ ಗೊಂಡ ಇದ್ದದು, ಟ್ಯಾಜಿಸಿಸ್ಟ್ ಅಂತ ಆಗುತ್ತೆ.
ಸಿಸ್ಟ್ ಅಂದರೆ ಅದೊಂದು ಇದು ಅದು ಬ್ಯಾಕ್ಟೀರಿಯಾನಾ? ಮೊಟ್ಟೆ, ಓಕೆ.
ನಂತರ ಬ್ರ್ಯಾಕೈಸಿಸ್ಟ್ ಅಂತ ಇನ್ನೊಂದು ಫಾರ್ಮು, ಅದು ಕ್ರಾನಿಕ್. ಅದೇನು ಮಾಡುತ್ತೆ, ಅದರಿಂದ ಬರೋ ಅಂಥ ತೊಂದರೆ ಏನು ಅಂತಂದರೆ, ಮುಖ್ಯವಾಗಿ ಯಾರಿಗಿದು ತೊಂದರೆ ಆಗುತ್ತೆ ಅಂದರೆ ಗರ್ಭಿಣಿಯರಿಗೆ. ಅದಕ್ಕೆ ನೋಡಿ ಟಾರ್ಚ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ ಪ್ರೆಗ್ ಪ್ರೆಗ್ನೆಂಟ್ ಇದ್ದಾಗ ಟಾರ್ಚ್ ಅಂತ ಒಂದು ಟೆಸ್ಟನ್ನು ಪ್ರತಿ ಒಂದು ಪ್ರೆಗ್ನೆಂಟ್ ಫೀಮೇಲ್ಸ್ಗೂ ಮಾಡ್ತಾರೆ. ಟಾರ್ಚ್ ಅಂದರೆ ಟಿ ಅನ್ನೋದು ಟ್ಯಾಕ್ಸಾಪ್ಲಾಸ್ಮಾಸಿಸ್ ಸೋಂಕೇನಾರು ಇದೆಯಾ, ಓ ಅನ್ನೋದು ಅದರ್ಸ್ ಅಂತ, ಅದರ್ ಅಂತಂದರೆ ಹೆಚ್ ಐ ವಿ ಬೇರೆ ಥರದ್ದು ಏನಾದರೂ ಇದೆಯಾ ಅಂತ, ಆರ್ ಅನ್ನೋದು ರುಬೆಲಾ ಇನ್ಫೆಕ್ಷನ್ ಇದೆಯಾ, ಸಿ ಅನ್ನೋದು ಸೈಟೋಮೆಗಲೋ ವೈರಸ್ ಇನ್ಫೆಕ್ಷನ್ ಇದೆಯಾ, ಆಮೇಲೆ ಹೆಚ್ ಅನ್ನೋದು ಹರ್ಪಿಸ್ ಹರ್ಪೆಸ್ ಸಿಂಪ್ಲೆಕ್ಸ್ ವೈರಸ್. ಇಷ್ಟು ಟೆಸ್ಟ್ದು ಒಂದು ಪ್ಯಾಕೇಜ್ ಅದು ಟಾರ್ಚ್ ಅಂತ ಮಾಡ್ತಾರದು ಪ್ರತಿ ಪ್ರೆಗ್ನೆಂಟ್ ಫಿಮೇಲ್.
ಹೌದಾ? ಓಕೆ ಓಕೆ. ಹ್ಞೂ
ಇಲ್ಲಿ ಪ್ರೆಗ್ನೆನ್ಸಿ ಏನಾದ್ರು ಇದ್ದಾಗ ಈ ಒಂದು ಏಕಕೋಶ ಜೀವಿ ಪ್ಲಾಸೆಂಟಾ ಮುಖಾಂತರ ಮಗುವಿಗೆ ಹೋಗುತ್ತೆ, ಭ್ರೂಣಕ್ಕೆ ಹೋಗುತ್ತೆ. ಭ್ರೂಣಕ್ಕೋಗಿ ಅದು ರಕ್ತದಿಂದ ಮೆದುಳು, ಕಣ್ಣು ಮತ್ತು ಸ್ನಾಯುಗಳಿಗೆ ಹೋಗುತ್ತೆ. ಮಗು ಹುಟ್ಟಿದಾಗ ಮಗುವಿಗೆ ಅಂಧತ್ವ ಬರುವ ಸಾಧ್ಯತೆ ಇದೆ, ಮತ್ತು ಬುದ್ಧಿ ಬೆಳವಣಿಗೆ ಆಗೋದಿಲ್ಲ. ಮೂರು ಸಿಂಪ್ಟಮ್ಸ್ಗಳನ್ನ ನಾವು ನೋಡ್ಬೋದು ಈ ಥರದ ತೊಂದರೆಗೆ ತುತ್ತಾಗಿರುವ ಮಕ್ಕಳಿನಲ್ಲಿ. ಅದಕ್ಕೋಸ್ಕರ ಪ್ರೆಗ್ನೆಂಟ್ ಫೀಮೇಲ್ಸು ತುಂಬ ಹುಷಾರಾಗಿರಬೇಕು. ಮನೇಲಿ ಬೆಕ್ಕಿದ್ಯಾ, ಅದರ ಮಲಮೂತ್ರ ಇವರು ವಿಸ್ ಅದನ್ನು ಕ್ಲೀನ್ ಮಾಡಬಾರ್ದು. ಅಂಥ ಸಂದರ್ಭದಲ್ಲಿ ಬೇರೆಯವರು ಅದನ್ನ ಮಾಡಬೇಕು. ಆಮೇಲೆ ಏನೇ ಒಂದು ಪದಾರ್ಥವನ್ನು, ಈಗ ನಾನ್ ವೆಜ್ ಎಲ್ಲ ಮಾಡ್ತಾರಲ್ಲ, ಯಾವುದೇ ಮಾಂಸ ಆದರೂ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ಏಕೆಂದರೆ ಅದರಲ್ಲಿ ಏನಾದ್ರು ಇರ್ಬೋದು, ರೌಂಡ್ ವರ್ಮ್ ಇರ್ಬೋದು, ಹುಕ್ ವರ್ಮ್ದು ಮೊಟ್ಟೆಗಳಿರ್ಬೋದು, ಈ ಥರದ್ದು ಏಕಕೋಶ ಜೀವಿ ನಾನು ಹೇಳಿದ್ನಲ್ಲ ಟ್ಯಾಕ್ಸಾಪ್ಲಾಸ್ಮಸಿಸ್ ಗೊಂಡೈ ಮೊಟ್ಟೆಗಳಿರ್ಬೋದು, ಅದು ಮ ಅದನ್ನು ಚೆನ್ನಾಗಿ ಮಾಂಸವನ್ನು ಬೇಯಿಸಬೇಕು.
ಹಾಲನ್ನು ಚೆನ್ನಾಗಿ ಕಾಯಿಸ್ಕುಡಿಬೇಕು, ಮತ್ತು ಕೈನ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅಥವಾ ಮಲ ಅಂಥದ್ದೇನಾದರೂ ಕ್ಲೀನ್ ಮಾಡಬೇಕು ಅಂದರೆ ಬೆಕ್ಕಿನದ್ದು, ಆಗ ಗ್ಲೌಸಾರು ಹಾಕಬೇಕು, ಇಲ್ಲ ಚೆನ್ನಾಗಿ ಕೈಗಳನ್ನ ತೊಳಿಬೇಕು. ಮತ್ತು ಹೊರಗಡೆ ತೋಟಗಾರಿಕೆ ಕೆಲಸ ಎಲ್ಲ ಮಾಡಿದಾಗ ಅಲ್ಲಿ ಮಾಡಿರ್ಬೋದು, ಅದು ಮಾಡಿ ಗುಂಡಿ ಮಾಡಿ ಮುಚ್ಚಿರ್ಬೋದು, ಅದು ಏನಾದರೂ ನಮ್ಮ ತರಕಾರಿಗಳ ಜೊತೆನೋ ಏನೋ ಟ್ರಾನ್ಸ್ಫರ್ ಆಗಿರ್ಬೋದು. ಈ ಥರದ್ದನ್ನು ಕೆಲವೊಂದು ಎಚ್ಚರಿಕೆಗಳನ್ನು ನಾವು ತಗೋಬೇಕಾಗುತ್ತೆ. ಮುಖ್ಯವಾಗಿ ಗರ್ಭಿಣಿಯರು, ಗರ್ಭಿಣಿಯರಲ್ಲದೆ ನಾವು ಇತರರನ್ನು ನೋಡೋದಾದರೆ ಯಾರಿಗೆ ಇಮ್ಯುನಿಟಿ ತುಂಬ ಕಮ್ಮಿ ಇರುತ್ತೆ, ಇಮ್ಯುನೋ ಸಪ್ರೆಷನ್ ಅಂತ ಅಂತೀವಿ. ಕೆಲವರಿಗೆ ಕಿಡ್ನಿ ಟ್ರಾನ್ಸ್ಫರ್ ಮಾಡಿರ್ತಾರೆ, ಲಿವರ್ ಟ್ರಾನ್ಸ್ಫರ್ ಅಂದರೆ ಆರ್ಗನ್ ಟ್ರಾನ್ಸ್ಫರ್ ಅಂತೀವಲ್ಲ, ಆವಾಗ ಅವರು ಸ್ವಲ್ಪ ಇಮ್ಯುನೋ ಸಪ್ರೆಸೆಂಟ್ ಡ್ರಗ್ಗಳಲ್ಲಿ ಇರ್ತಾರೆ, ರಿಜೆಕ್ಷನ್ ಆಗಬಾರ್ದು ಅಂತೇಳಿ. ಅಂತಹ ಅವ್ರಿಗೆ ಇದು ತುಂಬ ತೊಂದರೆ. ಅಥವಾ ಹೆಚ್ ಐ ವಿ ಪೀಡಿತರೇನಾದ್ರು ಇದ್ದರೆ ಸಿ ಡಿ ಫೋರ್ ಸೆಲ್ ಯಾವಾಗ ನಮ್ಮ ದೇಹದಲ್ಲಿ ಕಮ್ಮಿ ಆಗುತ್ತೆ, ಸೋಂಕು ಇದು ಇರುತ್ತೆ, ಕೆಲವೊಮ್ಮೆ ಸೋಂಕು ಆಗಿರುತ್ತೆ, ಏನೂ ತೊಂದರೆ ಆಗಿರೋದಿಲ್ಲ, ಆರಾಮಾಗಿರ್ತೀವಿ. ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಜನರಿಗೆ ಸೋಂಕು ಇರುತ್ತಿದೆ. ನೀವು ಪಾಪ್ಯುಲೇಷನ್ ನೂರು ಜನಕ್ಕೆ ತಗೊಂಡ್ರೆ ಬೆಕ್ಕು ಸಾಕಿರೋರಿಗೆ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಜನರಿಗಿರುತ್ತೆ, ಏನೂ ತೊಂದರೆ ಇಲ್ಲ, ಆರಾಮಾಗೇ ಇರ್ತಾರವರು.
ಹೌದಾ?
ಯಾವಾಗ ಇದು ತೊಂದರೆಗಳು ಶುರು ಆಗುತ್ತೆ ಅಂತಂದರೆ, ನಿಮಗೇನಾದರೂ ಸಿ ಡಿ ಫೋರ್ ಸೆಲ್, ಅದು ಹೆಲ್ಪರ್ ಟಿ ಸೆಲ್ ಅಂತ ನಾವು ಅದನ್ನ ಕರಿತೀವಿ. ಈಗ ಹೆಚ್ ಐ ವಿಲಿ ನಿಮಗೆ ಅದು ಹೆಚ್ ಐ ವಿ ಪಾಸಿಟಿವ್ ಆಗಿ ತೊಂದರೆ ಆಗಿದೆ ಅಂತ ಗೊತ್ತಾಗೋದು C D four cell count ಕಮ್ಮಿ ಇದ್ದಾಗ. C D four cell, C D eight cell ಅನ್ನೋದು ಅದು ಟಿ ಸೆಲ್ಸ್ಗಳು, ಹೆಲ್ಪರ್ ಟಿ ಸೆಲ್ಸ್ ಅಂತ ಕರಿತೀವಿ ನಾವು. ಬಿ ಲಿಂಫೋಸೈಟ್, ಟಿ ಲಿಂಫೋಸೈಟ್ಸ್ ಅಂತ ಕರಿತೀವಲ್ಲ, ಆ ಸೆಲ್ಗಳದು ರೋಗ ಪ್ರತಿರೋಧಕ ಶಕ್ತಿಯನ್ನು ಕಾಪಾಡುವಂತಹ ಆ ಜೀವ ಇದು ನಮ್ಮ ಜೀವಕೋಶಗಳವು. ಅದು ಏನಾದರೂ ಬೈ ಚಾನ್ಸ್ ಕಮ್ಮಿ ಆದಂಥ ಪಕ್ಷದಲ್ಲಿ ಈ ಎಲ್ಲ ತೊಂದರೆಗಳು, ಈ ಒಂದು ಸೋಂಕು ಉಂಟಾಗುವ ಸಾಧ್ಯತೆ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ, ಹುಟ್ಟುವ ಮಗುವಿಗೆ ಹೈಡ್ರೋಸೆಫಲಸ್ ಅಂದರೆ ಮೆ ನಮ್ಮ ತಲೆಯಲ್ಲಿ ಒಂದು ನೀರು ಅಥವಾ ಫ್ಲೂಯಿಡ್ ಏನಂತೀವಿ, ದ್ರವ ಜಾಸ್ತಿ ತುಂಬ್ಕೊಂಡಿರೋ ಅಂಥದ್ದು, ಅದೊಂದು ಕಂಡೀಷನು. ಅದರ ಜೊತೆಗೆ ಕಣ್ಣಿನಲ್ಲಿ ತೊಂದರೆ, ಅದೊಂದು ಬಹಳ ಮುಖ್ಯ. ಮತ್ತು ಮೆದುಳಿನಲ್ಲಿ ಕ್ಯಾಲ್ಸಿಫಿಕೇಶನ್ ಅಂತ ಹೇಳ್ತಾರೆ, ಅಂದರೆ ಮೆದುಳಿನ ನರಕೋಶಗಳು ಸರಿಯಾಗಿ ಬೆಳವಣಿಗೆ ಆಗಿರೋದಿಲ್ಲ. ಈ ಮೂರು ಸಿಂಪ್ಟಮ್ಗಳು ಹುಟ್ಟಿದ ಮಗುವಿನಲ್ಲಿ ಕಂಡರೆ ಟ್ಯಾಕ್ಸಾಪ್ಲಾಸ್ಮಾಸಿಸ್ ಗೊಂಡೆಯಿಂದ ಆಗಿರುವಂತಹ ತೊಂದರೆ ಅಂತ ಗೊತ್ತಾಗುತ್ತೆ. ಇದು ಇದೆ, ನಾನೇ ಬೇಕಾದಷ್ಟು ಗೈನಕಾಲಜಿಸ್ಟು ಸುಮಾರು ಜನ ಮಾತಾಡ್ಬೇಕಾದ್ರೆ ಹೇಳಿದ್ದಾರೆ, ಆ ಲೇಡಿ ತುಂಬ ಬೆಕ್ಕನ ಪ್ರೆಗ್ನೆನ್ಸಿಲಿ ತುಂಬ ಮಲಗಿಸ್ಕೊಳ್ಳೋರಂತೆ, ಯಾವಾಗಲೂ ಪ್ರೆಗ್ನೆನ್ಸಿಲೂ ಅದನ್ನು ಮಲಗಿಸ್ಕೊಳ್ಳೋರಂತೆ. ನಾವು ಗೊತ್ತಾಗ್ಲಿಲ್ಲ, ಮಗು ಹುಟ್ಟಿದ ಮೇಲೆ ಯಾಕೆ ಈ ಥರ ಆಯಿತು ಅಂತ ನೋಡಿದಾಗ ಗೊತ್ತಾಯಿತು ಅಂತ. ಈ ಥರದ್ದು ಬೇಕಾದಷ್ಟು ಇದೆ. ಆದರೆ ಈಗ ಸಾಮಾನ್ಯ ಪ್ರಾಣಿ ಪ್ರಿಯರು ಅನ್ಬೋದು, ನಾವು ನೋಡೇ ಇಲ್ಲ ಅನ್ಬೋದು, ಗೊತ್ತಿಲ್ಲ, ಸೋಂಕಿರ್ಬೋದು. ಆದರೆ ಸೋಂಕಿನಿಂದ ನಿಮ್ಮ ಇಮ್ಯುನಿಟಿ ಚೆನ್ನಾಗಿರೋದ್ರಿಂದ ಏನು ತೊಂದರೆ ಆಗಿರಲ್ಲ. ಈಗ ಫಂಗಲ್ ಇನ್ಫೆಕ್ಷನ್ನು ಹೇಗಾಗುತ್ತೆ ಅಂದರೆ, ಫಂಗಲ್ ಇನ್ಫೆಕ್ಷನ್ನು ಎಲ್ಲರಿಗೂ ಆಗಿರುತ್ತೆ, ಮನೇಲಿ ಒಬ್ರಿಗೇನಾರು ಆಯ್ತು ಅಂದರೆ ಇಡೀ ಮನೆಯವ್ರಿಗೆ ಇರುತ್ತದು, ಬಟ್ ಏನೂ ತೊಂದರೆ ಕೊಟ್ಟಿರಲ್ಲ, ಗೊತ್ತೇ ಆಗಿಲ್ಲ. ಯಾವಾಗ ನಮಗೆ ತೊಂದರೆ ಆಗುತ್ತೆ ಅಂದರೆ ಡಯಾಬಿಟಿಕ್ ಆದರೆ ಶುರು ಆಗ್ಬಿಡುತ್ತೆ ಅವಾಗ, ಯಾಕಂದರೆ ದೇಹದಲ್ಲಿ ಇರುತ್ತೆ ಅದು, ಆಕ್ಟಿವೇಟ್ ಆಗ್ಬಿಡುತ್ತೆ ಅದು. ಆ ಥರ ಏನಾದರೂ ಇಮ್ಯುನೋ ಸಪ್ರೆಷನ್ ಏನಾರು ಆದರೆ ಅಂಥ ಸಂದರ್ಭದಲ್ಲಿ ನಾವು ಎವ್ರಿ ಡೇ ಈ ಥರದಕ್ಕೆ ಎಕ್ಸ್ಪೋಸ್ ಆಗ್ತಾನೆ ಇರ್ತೀವಿ. ಆದರೆ ಏನೂ ತೊಂದರೆ ಏನಕ್ಕಾಗಲ್ಲ ಅಂದರೆ ರೋಗ ಪ್ರತಿರೋಧಕ ಶಕ್ತಿ ಇರುತ್ತೆ, ಅದು ಅದನ್ನು ನಿಯಂತ್ರಣ ಮಾಡ್ತಾ ಇರುತ್ತೆ, ತೊಂದರೆಗಳು ಆಗೋದಿಲ್ಲ. ಹಾಗಾಗಿ ಮುಖ್ಯವಾಗಿ ಗರ್ಭಿಣಿಯರು, ಅದರ ಜೊತೆ ಯಾರಿಗೆ ಇಮ್ಯುನಿಟಿ ತುಂಬ ಕಮ್ಮಿ ಇರುತ್ತೆ ಅಂತಹ ವ್ಯಕ್ತಿ, ಪದೇ ಪದೇ ಸೋಂಕಿಗೆ ತುತ್ತಾಗುವಂತಹವರು, ಇವರಿಗೆ ಇದರಿಂದ ತೊಂದರೆಗಳು ಜಾಸ್ತಿ. ಆಮೇಲೆ ಹುಟ್ಟುವ ಮಗುವಿಗೆ ಬುದ್ಧಿಮಾಂದ್ಯತೆ, ಈ ಥರದ್ದು ನಾನು ಹೇಳಿದಂತಹ ಕೆಲವೊಂದು ಫೀಚರ್ಸ್ಗಳು ಕಂಡುಬರುತ್ತೆ. ಬೇರೆಯವರಿಗೆ ಜ್ವರ, ಕೆಮ್ಮು, ತಲೆನೋವು, ಮೈಕೈ ನೋವು, ಇದು ಎಲ್ಲ ಒಂದು ಸಿಂಪ್ಟಮು, ಇದು ಹೋಗುತ್ತೆ, ಏನು ತೊಂದರೆ ಇಲ್ಲ. ಹಾಗಾಗಿ ಇದನ್ನು ಯಾವ ರೀತಿ ಟೆಸ್ಟ್ ಮಾಡ್ತಾರೆ ಅಂದರೆ, ಇಲ್ಲಿ ನಾವು ನೋಡಿದಾಗ ಇಂತಹ ವ್ಯಕ್ತಿಗಳಲ್ಲಿ ಈಗ ಅವ್ರದ್ದು ಬ್ಲಡ್ನ ಡ್ರಾ ಮಾಡಿ ನೋಡಿದಾಗ I L six ಅಂತಂದರೆ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನು ಮತ್ತು ಟ್ಯೂಮರ್ ನೆಕ್ರೋಸಿಸ್ ಫ್ಯಾಕ್ಟರ್ ಆಲ್ಫಾ, ಇದರದ ಪ್ರಮಾಣ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ ಜಾಸ್ತಿ ಇರುತ್ತೆ ಸೋಂಕು ಆಗಿದೆ ಅಂತ ಗೊತ್ತಾಗಕ್ಕೆ. ಸೋಂಕನ್ನ ನಾವು ಕಂಡುಹಿಡಿಯೋದು ಬೇಕಾದಷ್ಟು ಟೆಸ್ಟ್ಗಳಿದೆ, ಪಿ ಸಿ ಆರ್ ಟೆಸ್ಟನ್ನು ಮಾಡ್ತಾರೆ. ಮಾಡಿದಾಗ ಇದ್ರದ್ದು ಸೋಂಕು ನಮಗೆ ಗೊತ್ತಾಗೋಗುತ್ತೆ, ಸೋಂಕು ಆಗಿದೆ ಅಂತೇಳಿ. ಹಾಗಾಗಿ ಬೆಕ್ಕು ಬೇಕು. ನಮ್ಮ ಮನೇಲೇ ನನ್ನ ತಮ್ಮನ ಮಕ್ಕಳು ಬೆಕ್ಕನ್ನ ಸಾಕಿದ್ರು. ಆ ಬೆಕ್ಕನ್ನ ಎಷ್ಟು ನಾನು ಹೇಳೋದು, ಸಾಕಿ ಪ್ರೀತಿ ಮಾಡಿ ಹಾಲು ಹಾಕಿ ಇಟ್ಕೊಳ್ಳಿ ಎಲ್ಲ ಮಾಡಿ, ಆದರೆ ಅತಿಯಾಗಿ ಅದನ್ನು ತುಂಬ ಅಂದರೆ ಇಬ್ಬರು ಅದನ್ನು ಬಿಡ್ತಾನೆ ಇರಲಿಲ್ಲ, ಯಾವಾಗಲೂ ಅದನ್ನು ಎತ್ಕೊಂಡೇ ಇರೋರು. ಕಣ್ಣಿನ ತೊಂದರೆ ಶುರು ಆಯಿತು, ಕಣ್ಣಲ್ಲಿ ಇನ್ಫೆಕ್ಷನ್ಗಳು ಆರಂಭ ಆಯಿತು. ಆಮೇಲೆ ಅವರು ಹೋಗಿ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದಾಗ ಅವ್ರು ಹೇಳಿದ್ರು, ಮೊದಲು ಕೇಳಿದ್ರಂತೆ ಎಲ್ಲ ಮಾತಾಡಿ, ಏನು ಮನೇಲಿ ಏನಾದ್ರು ಬೆಕ್ಕಿದ್ಯಾ ಅಂತ. ಹ್ಞೂ ಬೆಕ್ಕು ಬೆಕ್ಕು ಬರೀ ಬರೀ ಬೆಕ್ಕು ಇರೋದಲ್ಲ, ಬೆಕ್ಕಿನ ಜೊತೆ ಇವರೇ ಇದ್ರು ಯಾವಾಗ್ಲೂ. ಹಾಗಾಗಿ ತುಂಬ ಪ್ರೀತಿ ಅದನ್ನು. ಕೊನೆಗೆ ಅವ್ರು ಹೇಳಿದ್ರು, ನೋಡಿ ಬೆಕ್ಕಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ನಂತರ ಟ್ರೀಟ್ಮೆಂಟ್ ಎಲ್ಲ ಆಯಿತು, ಆದರೂ ಬಿಡಲಿಲ್ಲ, ಅವ್ರು ಬಿಡ್ತಾ ಇರಲಿಲ್ಲ. ಕೊನೆಗೆ ಬೆಕ್ಕನ್ನೇ ತಗೊಂಡೋಗಿ ಎಲ್ಲೋ ಬಿಟ್ಟು ಬಂದಿದ್ದಂಥ ಪರಿಸ್ಥಿತಿ ಬಂತು. ಕಾರಣ ಏನು ಅಂತಂದರೆ ಮಕ್ಕಳುಗಳು ತುಂಬ ಹಚ್ಕೊಂಬಿಡುತ್ತೆ, ಬೇಕು ಆಟ ಆಡೋಕ್ಕೆ ಎಲ್ಲ ಬೇಕು, ಅದು ಚೆನ್ನಾಗಿರುತ್ತೆ. ಆದರೆ ಎಲ್ಲೋ ಒಂದು ಕಡೆ ನಾವು ಅದರಿಂದ ಒಂದು ಡಿಸ್ಟೆನ್ಸ್ನ ನಾವು ಮೇಂಟೈನ್ ಮಾಡಲಿಲ್ಲ ಅಂತಂದರೆ ನಮಗೆ ಗೊತ್ತಿಲ್ಲದಂತೆ ಈ ಥರದ ಸೋಂಕುಗಳು ಬರುವ ಸಾಧ್ಯತೆ ಇದೆ. ಜನಸಾಮಾನ್ಯರು ಕೇಳ್ಬೋದು, ನಮ್ಮ ಮನೇಲಿ ಹತ್ತು ಬೆಕ್ಕಿದೆ, ನಮ್ಮ ಮನೇಲಿ ಅಷ್ಟು ಬೆಕ್ಕಿದೆ, ನಮಗೇನೂ ಆಗಿಲ್ಲ ಅಂತಂದರೆ ನಿಮ್ಮ ಇಮ್ಯುನಿಟಿ ಚೆನ್ನಾಗಿದೆ, ನಿಮ್ಮ ಸಿ ಡಿ ಫೋರ್, ಈಗ ನಿಮ್ಮ ಮನೇಲೂ ಬೆಕ್ಕಿದೆ, ತೊಂದರೆ ಏನೂ ಆಗಿಲ್ಲ ಅಂದರೆ ನಿಮ್ಮ ಮನೆಯವರ immunity C D four count ಅಂತ ಅಂತೀವಿ, ಅದು ಚೆನ್ನಾಗಿದ್ದರೆ ಏನಾಗಲ್ಲ. ಆದರೆ ಇದು ತೊಂದರೆ ಆಗೋದು ವಯಸ್ಸಾದಾಗ ರೋಗ ಪ್ರತಿರೋಧಕ ಶಕ್ತಿ ಕಡಿಮೆ ಆಗಿರುತ್ತೆ, ಅದರ ಜೊತೆಗೆ ಗರ್ಭಿಣಿಯರು ತುಂಬ ಸೆನ್ಸಿಟಿವ್, ಮತ್ತು ಅದು ಪ್ಲಾಸೆಂಟ ಫಿಲ್ಟ್ರೇಷನ್ ಇಲ್ಲ, ಪ್ಲಾಸೆಂಟಾದಿಂದ ಹೊರಟೋಗುತ್ತೆ ಅದು ಡೈರೆಕ್ಟಾಗಿ. ಹಾಗಾಗಿ ಬೆಳೆಯುತ್ತಿರುವ ಭ್ರೂಣದ ಅಂಗಾಂಗಗಳು ಆರ್ಗನೋಜೆನೆಸಿಸ್ ಈ ಸಂದರ್ಭದಲ್ಲಿ ಆಗ್ತಾ ಇರೋದ್ರಿಂದ ಅದಕ್ಕೆ ಇದು ತೊಂದರೆಯನ್ನು ಮಾಡೋದ್ರಿಂದ ಸ್ವಲ್ಪ ಎಲ್ಲ ಒಂದು ಕಡೆ ಎಚ್ಚರಿಕೆ ಇರಲಿ. ಬೇಡ ಅಂತ ಏನು ವಿರೋಧ ಇಲ್ಲ, ಆದರೆ ಒಂದು ಎಷ್ಟು ಬೇಕೋ, ಹೆಚ್ಚಾದರೆ ಅಮೃತ ವಿಷ ಅನ್ನೋದು ಗೊತ್ತು ನಮಗೆ.
ಗೊತ್ತಾಯ್ತು.
ಅಮೃತ ನಮಗೆ ಅಮರತ್ವ ಕೊಡೋದು, ಅದೇ ಹೆಚ್ಚಾಗಬಾರ್ದು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾದರೆ ಬೆಕ್ಕಿನ ನಾಯಿಯ ಪ್ರೀತಿ ಏನೂ ಹೆಚ್ಚಾದರೆ ಅದರಿಂದನೂ ಎಲ್ಲೋ ಒಂದು ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ಇದ್ರ ಬಗ್ಗೆ ನಾವು ಗಮನ ಕೊಡಬೇಕು.
ಭಾಳ ಚೆನ್ನಾಗಿದೆ ನೀವು ಹೇಳಿದ್ ಮೇಡಮ್. ಒಂದು ನಾನು ಈಗ ನೀವು ನಾವು ಈಗ ನೋಡಿ ನಮ್ಮ ಊರ ಕಡೆ ಈಗ ನಮ್ಮ ತಂದೆ ತಾಯಿ ಅವ್ರ ಗದಗಲ್ಲಿರೋದ್ರಿಂದ, ಅವ್ರ ಮನೆ ಇಂಡಿಪೆಂಡೆಂಟ್ ಮನೆ ಇರೋದ್ರಿಂದ ಅವ್ರಿಗೊಂದು ಅವಕಾಶ ಇದೆ. ಸೊ ಅವರು ಅದನ್ನು ಮನೆ ಒಳಗಡೆ ಬರಲ್ಲ.
ಹೌದು,
ಯೂಶ್ವಲಿ ಅದು ಅಡುಗೆ ಮನೆ ಹಿಂಗೆ ಬರುತ್ತೆ ಅಷ್ಟೇ.
ಅಷ್ಟೇ ಅಷ್ಟೇ.
ಅಂದರೆ ನಮ್ಮ ಊರಲ್ಲೂ ಕೂಡ ನಾನು ಅಬ್ಸರ್ವ್ ಮಾಡಿದಂಗೆ ನಮ್ಮ ಹಳ್ಳಿಗರು ಏನೊಂದು ಅಪ್ರೋಚ್ ಇತ್ತಲ್ಲ ಟುವರ್ಡ್ಸ್ ನಾಯಿ ಮತ್ತು ಬೆಕ್ಕು, ಅದು ಕರೆಕ್ಟ್ ಆಗಿತ್ತು ಆ್ಯಕ್ಚುಲಿ.
ಹೌದು, ಸರಿ ಇತ್ತು, ತುಂಬ ಅದ್ಭುತವಾಗಿತ್ತದು.
ಹ್ಞೂ ಅಲ್ವಾ? ನಾಯಿ ಹೊರಗಡೆನೇ ಇರೋದು, ಬೆಕ್ಕು ಮನೆ ಒಳಗಡೆ ಬಂದರೂ ಕೂಡ ಓಡಾಡ್ಕೊಂಡಿತ್ತು.
ಬಂದು ಓಡಾಡ್ಕೊಂಡು ಅದು ಒಂದು ಕಡೆ ಇರ್ತಿರ್ಲಿಲ್ಲ, ಎಲ್ಲರ ಮನೆಗೂ ಹೋಗೋದು. ಒಂದು ಬೆಕ್ಕು ನಾಲ್ಕು ಮನೆಗೆ ಹೋಗಿ ಬರೋದು, ಎಲ್ಲಿರ್ತಿತ್ತು ಅಂತಾನೆ ಗೊತ್ತಿರಲ್ಲ.
ಕರೆಕ್ಟ್
ಮಲಗೋ ಟೈಮಲ್ಲಿ ನೋಡಿ, ಈ ಮುದ್ದು ಹಾಲು ಕುಡಿಬೇಕಾದ್ರೆ ಬಂದು ಮಿಯಾವ್ ಅನ್ನತ್ತೆ, ಅಂದರೆ ಹಾಲು ಕೊಡು ಅಂತ ಕುಡಿಯುತ್ತೆ, ಆಮೇಲೆ ಇರಲ್ಲ ಅದು.
ಕರೆಕ್ಟ್ ಹಾಲಿನ ಟೈಮಲ್ಲಿ ಬರುತ್ತೆ, ಹಾಲು ಕೊಡ್ತೀವಲ್ವಾ? ಹೌದು
ಆಮೇಲೆ ಈ ಇದ್ರ ಗೂಡುಗಳೆಲ್ಲ ಇರೋದು ನೋಡಿ, ಈ ಒಲೆ ಅಂತ ನಾವು ಮಾಡ್ತಿದ್ವಲ್ಲ, ಬೆಚ್ಚಿಗೆ ಎಲ್ಲಿರುತ್ತೆ ಅಲ್ಲಿ ಹೋಗಿ ಎಲ್ಲೋ ಒಂದು ಕಡೆ ಕೂತಿರೋದು.
ಹೌದೌದು ಹಾಂ ಹಾಂ ಅಲ್ಲಿ ಹೋಗಮ್ಮ.
ಅಂದರೆ ಅವಕ್ಕೂ ಸ್ವಾತಂತ್ರ್ಯ ಕೊಡ್ತಾಯಿದ್ರು, ಅವು ತುಂಬ ಚೆನ್ನಾಗಿ ಬದುಕ್ತಾ ಇದ್ವು. ಇವಾಗ ನಾವೇನು ಮಾಡಿದ್ದೀವಿ, ನಮ್ಮ ಒಂದು ಶೋಕಿಗೆ ಅವುಗಳನ್ನು ನಾಯಿನ ಕಟಾಕಿರ್ತೀವಿ. ಯಾವ ಥರದ ಸಂದರ್ಭ ಅಂದರೆ, ನಾನು ಒಂದು ಯಾರ್ದೋ ಮನೆಗೆ ಹೋಗಿದ್ದೆ, ಆ ನಾಯಿ ಎಷ್ಟು ಡಿಪೆಂಡೆಂಟ್ ಆಗಿದೆ ಅಂದರೆ ಅದನ್ನು ಮಗು ಥರ ಮಲಗಿಸ್ಬಿಟ್ಟು ಆ ಒಂದು ಫೀಡಿಂಗ್ ಇದ್ರ ಥರದ್ರಲ್ಲಿ ನಿಪ್ಪಲಲ್ಲಿ ಅದಕ್ಕೆ ಫೀಡ್ ಮಾಡಿದ್ರು.
ಹೌದಾ?
ನಾನು ದೇವರೇ, ಇಂಥ ಪರಿಸ್ಥಿತಿನ ನಾಯಿಗೆ ಈ ಥರ ಪರಿಸ್ಥಿತಿ ಬಂತ ಅಂತ. ಏಕೆಂದರೆ ನಾಯಿ ಇರೋದು ಎಷ್ಟು ಅದು ಅಗ್ರೆಸಿವ್ ಆಗಿ ಕಾಪಾಡೋದು, ಅದು ಇಂಡಿಪೆಂಡೆಂಟು, ಮತ್ತೆ ಅದು ಎಚ್ಚರಿಕೆ ಕೊಡುತ್ತೆ ನಮಗೆ.
ಇಂಡಿಪೆಂಡೆಂಟ್ ಅದು.
ಆದರೆ ನಾಯಿಯನ್ನೇ ಮನುಷ್ಯ ಫೀಡ್ ಮಾಡೋ ಅಂಥ ಪರಿಸ್ಥಿತಿಗೆ ನಾವು ಮಾಡಿರೋದು ಅದಲ್ಲ.
ಸೊ ಮನುಷ್ಯನ ನಾಯಿ ಕಾಯ್ತಲ್ಲ, ನಾಯಿನ ಮನುಷ್ಯ.
ಅಂದರೆ ಅದು ಯಾವ್ದು ಜಾತಿ ಇದು ಅಂತ ನನಗೆ ಗೊತ್ತಿಲ್ಲ, ನನಗೆ ಎಷ್ಟೊಂದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ಅಷ್ಟೊಂದು ಡಿಪೆಂಡೆಂಟ್ ಅದು ಅಂತ ಹೇಳ್ಬಿಟ್ಟು ನನಗೆ ತುಂಬ ಆಶ್ಚರ್ಯ ಆಯಿತು. ಓಹ್, ಈ ಥರದ ನಾಯಿ ಸಾಕಬಾರ್ದು, ಸಾಕಿದ್ರೆ ಬೀದಿ ನಾಯಿ ಹೊರಗಡೆ ಇರುತ್ತೆ, ಅದಕ್ಕೆ ಫುಡ್ ಹಾಕೋಣ, ಇದು ಮಾಡೋಣ, ಅದು ಕಾಯುತ್ತೆ, ಮನೆ ಕಾಯುತ್ತೆ. ಬಟ್ ಈ ನಾಯಿಗಳಿಗೆ ನಾವು ಕಾಯಬೇಕು. ಅದು ಮತ್ತು ಯಾರು ಸೌಂಡ್ ಒಳಗಡೆ ಹೋಗಿದ ತಕ್ಷಣ ಅದೇ ಓಡೋಗಿ ಒಂದು ಕಡೆ ಹೌದ್ಕೊಂಡು ಕೂತ್ಕೊಂಡ್ಬಿಡ್ತು. ನೋಡೋಕ್ಕೆ ಶೋಕಿಯಾಗಿ ಚೆನ್ನಾಗಿದೆ. ನನಗನ್ನಿಸ್ತು ಈ ಇದಕ್ಕೆ ನಾಯಿನ ಸಾಕಬೇಕಾ, ಹೊಸಬ್ರು ಬಂದಿದ ತಕ್ಷಣ ಅದೇ ಓಡೋಗಿ ಕೂತ್ಕೊಂಡ್ಬಿಡ್ತಲ್ಲ ಅಂತೇಳಿ. ಈ ಥರದ ಪರಿಸ್ಥಿತಿಲಿ ನಾವಿದ್ದೀವಿ. ಹಾಗಾಗಿ ವಿಡಿಯೋಗಳು ಎಡಿಟ್ ಮಾಡಿರ್ತಾರೆ, ಒಂದು ಭ್ರಮೆನ ಸೃಷ್ಟಿ ಮಾಡುತ್ತೆ. ದಯವಿಟ್ಟು ಅಂತಹ ವಿಡಿಯೋಗಳನ್ನು ನೋಡ್ಕೊಂಡು ಭ್ರಮೆಗೆ ಒಳಗಾಗಬೇಡಿ. ನಾಯಿ ಚಿರತೆಯಿಂದ ಮಗುನ ರಕ್ಷಿಸೋದು, ಬೆಕ್ಕು ರಕ್ಷಣೆ ಮಾಡೋದು, ಸ್ವಿಮ್ಮಿಂಗ್ ಪೂಲಲ್ಲಿ ಬೀಳೋ ಮಗುನ ಕಾಪಾಡೋದು, ಇದೆಲ್ಲದೂ ವೆಸ್ಟರ್ನ್ ಇದರಲ್ಲಿ ವಿಡಿಯೋಗಳೇ ಅಷ್ಟೇ ಇರೋದು. ಎಲ್ಲ ಎಡಿಟೆಡ್ ಆಗ್ಬೋದು, ಎ ಐ ಜನರೇಟೆಡ್ ಆಗಿರ್ಬೋದು. ಹಾಗಾಗಿ ಅಷ್ಟೊಂದು ಎಕ್ಸ್ಪೆಕ್ಟೇಷನು ನಾಯಿ ಬೆಕ್ಕುಗಳ ಮೇಲೆ ಬೇಡ, ಇರುತ್ತೆ. ಬಟ್ ತುಂಬ ಎಕ್ಸ್ಪೆಕ್ಟೇಷನು ಅದೇನೋ ನಮ್ಮನ್ನ ಸೇವ್ ಮಾಡಿಬಿಡುತ್ತೆ ಅನ್ನೋಂಥದ್ದೆಲ್ಲ ಬೇಡ. ಒಂದು ಡಿಸ್ಟೆನ್ಸ್ನ ನಾವು ಮೇಂಟೈನ್ ಮಾಡಿದ್ರೆ ಖಂಡಿತ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ,
ನಾಯಿ ಬೆಕ್ಕುಗಳಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು.
ನಮಗೂ ಒಳ್ಳೇದು, ಅವಕ್ಕೂ ಒಳ್ಳೇದು ಖಂಡಿತ.
ಎಸ್, ಯಾಕೆ ನಾಯಿ ನೋಡಿ, ಅದು ನಮ್ಮಲ್ಲಿ ಡಿಪೆಂಡ್ ಆಗದೆ ಇದ್ದಾಗ ಅದು ಓಡಾಡ್ಕೊಂಡು ಏನೋ ಮಾಡ್ಕೊಂಡು ಅದು ತನ್ನ ಜೀವನ ತಾನು ನೋಡುತ್ತೆ, ಸ್ವಾತಂತ್ರ್ಯ ಇದ್ದಾಗ.
ಅದಕ್ಕೆ ಸ್ವಾತಂತ್ರ್ಯ ಅದ್ರ ಪಾಡಿಗದಿರುತ್ತೆ. ಹೌದು.
ಸೊ ಅಷ್ಟು ಹೇಳ್ತಾ ಹೊಸ ವರ್ಷದ ಮೊದಲ ವಿಡಿಯೋಗೆ ಕೊನೆ ಹಾಡ್ತಾ ಇದ್ದೀವಿ. ಅದ್ಭುತವಾದ ವಿಚಾರವನ್ನು ಹೇಳಿದರು, ನಮಗೆಲ್ರಿಗೂ ರಿಲೇಟ್ ಆಗುವಂಥ ಯೂಸ್ಫುಲ್ ಆಗಿರುವಂಥ ವಿಚಾರ ಇದು. ಸೊ ನಿಮ್ಮ ಮನೆಯಲ್ಲಿ ನಾಯಿ ಬೆಕ್ಕುಗಳಿದ್ದರೆ, ವಿಶೇಷ ಬೆಕ್ಕಿದ್ರೆ ಹೇಗೆ ಅದನ್ನು ಪ್ರಿಕಾಷನ್ ತೊಗೋಬೇಕು ಅನ್ನೋದನ್ನು ಹೇಳಿದಂಥ ಡಾಕ್ಟರ್ ಮಾಲಿನಿ ಮೇಡಮ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much. ಅಷ್ಟೇ ಸ್ನೇಹಿತರೆ, ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಯಾಕೆಂದರೆ ನಮ್ಗೆ ಗೊತ್ತಿಲ್ಲದಂಗೆ ನಾವು ಕೆಲವೊಂದು ಸಲ ತಪ್ಪುಗಳನ್ನ ಮಾಡ್ತಿರ್ತೀವಿ ಮತ್ತು ಅದರ ಪರಿಣಾಮವನ್ನು ನಾವು ಅನುಭವಿಸ್ತೀವಿ ಮತ್ತು ನಮ್ಮ ಜೊತೆಗೆ ಬೇರೆ ಯಾರೋ ಅನುಭವಿಸ್ತಿರ್ತಾರೆ. ಆ ಥರ ಆಗದೇ ಇರಲಿ ಅಂತ ಈ ವಿಡಿಯೋ ಮಾಡಿದ್ದೀವಿ. ನಿಮ್ಮ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ ಸ್ನೇಹಿತರೆ, ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. R M Sampoorna food product ಬಗ್ಗೆ ಹೇಳಬೇಕು ಅಂದರೆ ಇದು ಸ್ವಾವಲಂಬಿಯಾಗಬೇಕು ಅನ್ನೋ ಹಂಬಲ ಹೊತ್ತಿರುವ ಮಧ್ಯಮ ವರ್ಗದ ಮಹಿಳೆಯ ಉದ್ಯಮದ ಕಥೆ. ಇಲ್ಲಿ ಮನೆಯಲ್ಲಿ ಮಾಡಿದ ರುಚಿಯಾದ, ಶುಚಿಯಾದ ಮತ್ತು ಸ್ವಾದಿಷ್ಟ ಆಹಾರ ಪದಾರ್ಥಗಳು ದೊರೆತವೆ. ಇಲ್ಲಿ ಯಾವುದೇ ಕೆಮಿಕಲ್ ಬಳಕೆ ಮಾಡಲಾಗಿಲ್ಲ, ಪ್ರಿಸರ್ವೇಟಿವ್ಗಳನ್ನ ಬಳಕೆ ಮಾಡಲಾಗಿಲ್ಲ. ಪ್ರೀತಿಯಿಂದ ಮಾಡಿರುವ ಉತ್ಪನ್ನಗಳು ಇಲ್ಲಿವೆ. ಬಿಸಿಬೇಳೆ ಬಾತ್ ಪೌಡರ್, ಧನಿಯಾ ಪುಡಿ, ಖಾರದ ಪುಡಿ, ಡ್ರೈ ಫ್ರೂಟ್ಸ್ ಲಾಡು, ಹೆಲ್ತ್ ಮಿಕ್ಸ್, ಕೊರ್ಲೆ ಮಿಲ್ಲೆಟ್ ಪೌಡರ್, ಬೇಬಿ ರಾಗಿ ಸರಿ ಪೌಡರ್, ಹೀಗೆ ಉತ್ಕೃಷ್ಟವಾದ ಸ್ವಾದಿಷ್ಟ ಪದಾರ್ಥಗಳನ್ನ ಇವರು ತಯಾರಿಸ್ತಾರೆ ಮನೆಯಲ್ಲೇ. ಹಾಗಾದ್ರೆ ಈ ಉತ್ಪನ್ನಗಳನ್ನ ನೀವು ಆರ್ಡರ್ ಮಾಡಬೇಕು ಅಂದ್ರೆ ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ ಈ ವೆಬ್ಸೈಟ್ನ ಭೇಟಿ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಇದೆ.